ಸಿದ್ಧಾರೂಢ ಮಠದಲ್ಲಿ ಈ ಭ್ರಷ್ಟಾಚಾರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರವನ್ನು ಇಟ್ಕೊಂಡು ಈಗ ಸಭೆ ಮಾಡಲಾಗಿದೆ. ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ ಭ್ರಷ್ಟಾಚಾರ ಆರೋಪ ಇದು. ಸೊ ಹಾಗಾಗಿ ಸಿದ್ಧಾರೂಢ ಮಠದ ಟ್ರಸ್ಟ್ ಸಿಬ್ಬಂದಿ ಮತ್ತು ಭಕ್ತರು ಸಭೆಯನ್ನು ಆರಂಭ ಮಾಡಿದ್ದಾರೆ. ಕಮಿಟಿ ಅಧ್ಯಕ್ಷ ಬಸವರಾಜ ಕಲ್ಯಾಣಶೆಟ್ಟರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಈ ಸಭೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಸರ್ವ ಭಕ್ತರ ಒಂದು ಭಕ್ತರ ಅಭಿಪ್ರಾಯ ಕೂಡ ಪಡೆಯಲಾಗತ್ತೆ. ಜೊತೆಗೆ ಸಾಕಷ್ಟು ದೂರುಗಳು ಕೂಡ ಬಂದಿದೆ. ಸೊ ಹಾಗಾಗಿ ಆ ದೂರಿನ ಅನ್ವಯ ಈ ಸಭೆಯನ್ನು ಮಾಡಲಾಗಿದೆ.
ಪ್ರಶ್ನೆಗಳನ್ನ ಲಿಖಿತ ಮುಖಾಂತರ ನಾನು ಕೊಡ್ತೀನಿ. ಇದು ಅಲ್ಲದೆ ನಾನು ಹಿಂದಿನ ಮೀಟಿಂಗಲ್ಲಿ ಹೇಳಿದ್ದಿಲ್ಲ, ನಾನು ಲಾಸ್ಟ್ ಟೈಮ್ ಬಂದಿದ್ದಿಲ್ಲ. ಮಠದೊಳಗೆ ಸರ ನಿಮಗೆ ಎಲ್ಲಿ ಸಿಗ್ತೈತೆ ಅಲ್ಲಿ ಬಿಲ್ಡಿಂಗ್ ಕಟ್ಕೊಂತ ಹೊಂಟ್ರಿ. ಒಂದು ಮಾಸ್ಟರ್ ಪ್ಲಾನ್ ಇಲ್ಲ, ಏನಿಲ್ಲ. ನಾನು ಹತ್ತೊಂಬತ್ತು ನೂರ ಎಂಬತ್ತೈದು ಜೂನ್ ಆರನೇ ತಾರೀಕು ಇಲ್ಲಿ ಬಂದಾಗ ಪಾಠಶಾಲೆ ಸುತ್ತಲೂ ಎಲ್ಲ ಯಾವ ರೂಮ್ ಇದ್ದಿದ್ದಿಲ್ಲ, ಸ್ವಲ್ಪ ಯಾವ ರೂಮ್ ಇದ್ದಿದ್ದಿಲ್ಲ. ಬಡ ಮಕ್ಕಳು, ಬಡವರು, ರಾತ್ರಿ ಸುಸ್ತಾದವರು, ದೂರಿಂದ ಬಂದವರು ಮಕ್ಕೊಳಕ್ಕೆ ಈಗ ವ್ಯವಸ್ಥೆನೇ ಇಲ್ಲ. ಮಧ್ಯಾಹ್ನ ಎಲ್ಲಿ ಮಕ್ಕೊಳಂಗಿಲ್ಲ. ಕೆಲಸ ಮಕ್ಕೋತೀವಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಎಬ್ಬಿಸಿ ಮುಗಿಸ್ತಾರ. ಮಧ್ಯಾಹ್ನ ಮಕ್ಕೊಂಡ್ರೆ ಶಾಸ್ತ್ರ ಪುರಾಣ ಪ್ರವಚನ ಇರ್ತಾವೆ. ಪಾಠಶಾಲೆ ಸುತ್ತಲೂ ಕಟ್ಟಿದ್ದು ಎಲ್ಲಿ ಇರಲಿಲ್ಲ. ಅದಕ್ಕೆ ಡಾರ್ಮೆಟರಿ ಟೈಪ್ ಅದಕ್ಕೆ ಒಂದು ಹಾಲನ್ನು ಇದೇ ಟೈಪ್ ಒಂದು ಹಾಲನ್ನು ಮಾಡಿ ದೂರಿಂದ ಬಂದಿರ್ತಾರೆ ಸಾಹೇಬ್ರ, ಮಧ್ಯಾಹ್ನ ರೆಸ್ಟ್ ಮಾಡಿ ಪ್ರಸಾದ ತಗೊಂಡು ಒಂದೆರಡು ತಾಸು ಅವರಿಗೆ ವಿರಾಮ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಮತ್ತು ಇನ್ನೂ ಒಂದು, ಇನ್ನು ಮುಂದೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾವುದೇ ಕಟ್ಟಡ ಕಟ್ಟಕ್ಕೆ ಹೋಗ್ಬೇಡ್ರಿ, ಇದ್ದಿದ್ದ ಕಟ್ಟಡ ಡೆವಲಪ್ಮೆಂಟ್ ಮಾಡಿ. ಅದಕ್ಕೆ ನಮ್ಮ ಸಹಕಾರ ಏನು ಬೇಕು? ಕಲ್ಲು.
ಆಗದಿದ್ದಾವು ಬೇಡ ಅನ್ನೋದು ನಮ್ಮ ಪ್ರೀತಿಗಾಗಿ ನಿಮ್ಮ ಸತ್ಕಾರ ಮಾಡಿ ಅಂಥ ವ್ಯಕ್ತಿ ಇಲ್ಲಿ ಬಂದಾರಂದ್ರೆ ನನಗೆ ಅಸಮಾಧಾನ ಆಗ್ತದೆ, ನನಗೆ ಭಾಳ ನೋವು. ಒಂದು ವಿಷಯ ಈಗ ನಾನು ಪ್ರಸ್ತುತ ಪಡ್ತೇನೆ. ಯಾವತ್ತಿದ್ರೂ ಕಾನೂನು ಪಾಲನೆ ಎಂಥ ಬೇಕಾದಂಥ ವ್ಯಕ್ತಿಯಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.